ಹಾಯ್ ಫ್ರೆಂಡ್, ನಮಸ್ಕಾರ. ಎಲ್ಲ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್. ಬನ್ನಿ ಫ್ರೆಂಡ್, ಇವತ್ತೊಂದು ಕಿಚಡಿ ಮಾಡೋಣ. ಸೊಪ್ಪುಗಳು ಹಾಕಿ, ತರಕಾರಿ ಎಲ್ಲ ನೋಡಿ, ಟೊಮೊಟೊ, ಸಬ್ಬಕ್ಕಿ, ಮೆಂತ್ಯ, ಈರುಳ್ಳಿ ಇಷ್ಟೇ ನಾನು ಹಾಕೋದು, ಯಾವ ತರಕಾರಿನೂ ಹಾಕಲ್ಲ. ನೋಡಿ, ಎಣ್ಣೆ ಹಾಕಿದ್ದೀನಿ ಒಗ್ಗರಣೆಗೆ ಒಂದೆರಡು ಸ್ಪೂನು, ಅದ್ರ ಜೊತೆಗೆ ಒಂದೆರಡು ಸ್ಪೂನ್ ತುಪ್ಪ ಹಾಕೋಣ. ತುಪ್ಪ ಹಾಕಿ ಅದೆಲ್ಲ ಕಾಯ್ದ ನಂತರ ನಾವು ಸಾಸಿವೆ ಹಾಕೋಣ, ಜೀರಿಗೆ ಎಲ್ಲ ಹಾಕಿ ಒಗ್ಗರಣೆಗೆ. ಈಗ ಅದೆಲ್ಲ ಚಟಪಟ ಅಂದಮೇಲೆ ಸ್ವಲ್ಪ ಹಿಂಗು ಪುಡಿ ಕೂಡ ಹಾಕಿ, ಅದಾದ ನಂತರ ಈಗ ನಾವು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ನೋಡಿ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಶುಂಠಿ ಹಾಕ್ತಾಯಿದ್ದೀನಿ, ಹಾಗೆ ಈರುಳ್ಳಿ ಕೂಡ ಹಾಕಿದೆ, ಬೆಳ್ಳುಳ್ಳಿ ಕೂಡ ಎಲ್ಲ ಒಟ್ಟಿಗೆ ಹಾಕಿದ್ದೀನಿ. ಕರಿಬೇವು ಎಲ್ಲ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಚೆನ್ನಾಗಿ ಬಾಡಿದ ನಂತರ ನೀವು ಈಗ ಟೊಮೊಟೊ ಕೂಡ ಹಾಕಿ, ಒಂದು ಮೀಡಿಯಮ್ ಸೈಜ್ ಹುಳಿ ಟೊಮೊಟೊ ಹಾಕೊ. ಟೊಮೊಟೊ ಬೇಗ ಬೇಯಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಚೆನ್ನಾಗಿ ಬೇಯುತ್ತೆ, ಬೇಗ ಸಾಫ್ಟ್ ಆಗುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ, ಈಗ ನಾನು ಏನು ಕಟ್ ಮಾಡಿಟ್ಕೊಂಡಿದ್ದಲ್ಲ ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು, ಅದನ್ನು ಕೂಡ ಹಾಕಿ ಎಣ್ಣೆಯಲ್ಲಿ ಸ್ವಲ್ಪ ಬಾಡಿಸ್ಕೋತೀನಿ. ನೋಡಿ, ಈಗ ಬಾಡಿಸ್ಕೊಂಡ ನಂತರ ನಾನು ಅರ್ಶಿನದ ಪುಡಿ ಹಾಕ್ತೀನಿ. ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಳ್ಳಿ ಸ್ವಲ್ಪ, ಹಾಗೆ ಅಚ್ಚ ಖಾರದ ಪುಡಿ ಕೂಡ ಹಾಕ್ಕೊಳ್ಳಿ. ನೋಡಿ, ಚೆನ್ನಾಗಿ ಮಿಕ್ಸ್ ಕೊಡಿ. ಅದೇನು ಎಷ್ಟೊತ್ತು ಬೆಂದೋಗ್ಬಿಡುತ್ತೆ ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು. ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ. ಹಾಗೆ ಗರಂ ಮಸಾಲ ಕೂಡ ಹಾಕ್ಕೊಂಬಿಡಿ. ಮತ್ತು ಒಂದು ಅರ್ಧ ಸ್ಪೂನ್ ಧನಿಯಾ ಪುಡಿ ಕೂಡ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ಚೆನ್ನಾಗಿ ಮಿಕ್ಸ್ ಕೊಟ್ಟ ನಂತರ ನಮಗೆ ಕಿಚಡಿ ಮಾಡೋಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಎಷ್ಟು ತೆಳು ಬೇಕೋ ಅಷ್ಟು ತೆಳು ಮಾಡ್ಕೊಳ್ಳಿ. ಬಿಸಿಬೇಳೆಬಾತ್ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ನಾನು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಈಗಲೇ ಹಾಕ್ಬಿಡ್ತೀನಿ ನಾನು. ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಸ್ವಲ್ಪ ನೀರು ಚೆನ್ನಾಗಿ ಕುದ್ಮೇಲೆ ನಾನು ಹೆಸರುಬೇಳೆ ಮತ್ತು ಅನ್ನ ಎರಡು ಬೇಯಿಸಿಟ್ಕೊಂಡಿದ್ದೆ ಮೊದಲೇ, ಅದು ವಿಡಿಯೋ ಮಾಡಿಲ್ಲ. ನೋಡಿ, ಈಗ ಮತ್ತು ಕಡಲೆ ಬೀಜ ಕೂಡ ಹಾಕಿದ್ದೀನಿ ಫ್ರೆಂಡ್. ಇದೇ ಒಂದು ಡಿಫ್ರೆಂಟ್ ರೆಸಿಪಿ. ಕಡಲೆ ಬೀಜ ಹಾಕಿದ್ದೀನಿ ಇದಕ್ಕೆ. ಬೇಯಬೇಕಾದ್ರೆ ಹೆಸರುಬೇಳೆ ಜೊತೆ ಅಕ್ಕಿ, ಹೆಸರುಬೇಳೆ ಹಾಗೆ ಕಡಲೆ ಬೀಜ ಚೆನ್ನಾಗಿ ತೊಳೆದು ಕುಕ್ಕರ್ ವಿಜಿಲ್ ಬರ್ಸ್ಕೊಂಡಿದೆ. ನೋಡಿ, ಇವಾಗ ನೀರು ಸಾಕಾಗಲಿಲ್ಲ, ಕಾಯ್ದಾರಿದ ನೀರು ಹಾಕ್ತಾಯಿದ್ದೀನಿ. ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿಸಿದ್ರೆ ನಮ್ಮ ಸಬ್ಬಕ್ಕಿ ಸೊಪ್ಪು ಮೆಂತ್ಯ ಅದು ಕಿಚಡಿ ರೆಡಿ ಆಯಿತು. ತುಂಬಾ ಚೆನ್ನಾಗಿತ್ತು friend. Okay friend, bye bye, thank you, ಧನ್ಯವಾದಗಳು.